Hello friends, welcome back to Health and Beauty Tips Kannada ಚಾನಲ್ಗೆ. ನಾವಿವತ್ತು ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿದುಕೊಳ್ಳೋದು ಮೂರನೇ ತಿಂಗಳ ಪ್ರೆಗ್ನೆನ್ಸಿ ಬಗ್ಗೆ, ಅಂದರೆ nine to twelve week pregnancy stage. ಇದು ಪ್ರೆಗ್ನೆನ್ಸಿ ಫಸ್ಟ್ ಟ್ರೈಮಿಸ್ಟರ್ನ ಕೊನೆ ಹಂತ ಆಗಿರುತ್ತೆ. ಈ ಸಮಯದಲ್ಲಿ ಬಾಡಿ ಗ್ರೋತ್ ತುಂಬ ಫಾಸ್ಟ್ ಆಗಿರುತ್ತೆ ಮತ್ತು ಮದರ್ ಬಾಡಿಯಲ್ಲೂ ಹಲವು ಬದಲಾವಣೆಗಳು ಕೂಡ ಆಗ್ತಿರ್ತವೆ. ಮೂರನೇ ತಿಂಗಳ ಪ್ರೆಗ್ನೆನ್ಸಿ ಒಂದು ಇಂಪಾರ್ಟೆಂಟ್ ಸ್ಟೇಜ್ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಸಮಯದಲ್ಲಿ ಮಿಸ್ಕ್ಯಾರೇಜ್ ರಿಸ್ಕ್ ನಿಧಾನವಾಗಿ ಕಡಿಮೆ ಆಗಲು ಸ್ಟಾರ್ಟ್ ಆಗಿರುತ್ತೆ. ಮಾರ್ನಿಂಗ್ ಸಿಕ್ನೆಸ್ ಮತ್ತು ವಾಮಿಟಿಂಗ್ ಕೂಡ ಸ್ವಲ್ಪ ಸ್ವಲ್ಪವಾಗಿ ಕಡಿಮೆ ಆಗ್ತಿರುತ್ತೆ. ತಾಯಿಗೆ ಎನರ್ಜಿ ಕೂಡ ಸ್ವಲ್ಪ ಇಂಪ್ರೂವ್ ಆಗಿರುತ್ತೆ, ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅಲ್ವಾ. ಸೊ ಅದಕ್ಕೆ ಈಗ ಮೊದಲು ಬೇಬಿ ಡೆವಲಪ್ಮೆಂಟ್ ಬಗ್ಗೆ ತಿಳ್ಕೊಳ್ಳೋಣ. ಮೂರನೇ ತಿಂಗಳಲ್ಲಿ ಬೇಬಿ ಆಲ್ಮೋಸ್ಟ್ ಹ್ಯೂಮನ್ ಶೇಪ್ಗೆ ಬಂದಿರುತ್ತೆ. ಬೇಬಿ ಸೈಜ್ ಸುಮಾರು ಲೆಮನ್ ಹಣ್ಣಿನಷ್ಟು ಇರುತ್ತೆ, ಬಿಟ್ವೀನ್ ಫೈವ್ ಟು ಸೆವೆನ್ ಸೆಂಟಿಮೀಟರ್ನಷ್ಟು ಇರುತ್ತೆ. ಆಮೇಲೆ ಬೇಬಿ ತೂಕ ಬಂದು ಹದಿನಾಲ್ಕರಿಂದ ಇಪ್ಪತ್ತು ಗ್ರಾಮ್ ಇರ್ಬೋದು. ಬೇಬಿ ಹೆಡ್ ಬಾಡಿಗಿಂತ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತದೆ, ಇದು ನಾರ್ಮಲು. ಈ ಸಮಯದಲ್ಲಿ ಬೇಬಿ ಕೈಕಾಲುಗಳು ಕಂಪ್ಲೀಟಾಗಿ ಡೆವಲಪ್ ಆಗಿರುತ್ತೆ. ಫಿಂಗರ್ ಮತ್ತು ಟಾಯ್ಸ್ ಸಪ್ರೇಟ್ ಆಗಿರುತ್ತವೆ. Eyes, nose, lips, ears shape ಆಗಲು ಸ್ಟಾರ್ಟ್ ಆಗಿರುತ್ತೆ. ಐಸ್ ಡೆವಲಪ್ಮೆಂಟ್ ಆಗಿರ್ತವೆ, ಬಟ್ ಕ್ಲೋಸ್ ಆಗಿರುತ್ತಷ್ಟೆ. ಬೇಬಿ ಇನ್ನರ್ ಆರ್ಗನ್ಸು ಕೂಡ ಕೆಲಸ ಮಾಡಲು ಶುರು ಮಾಡ್ಕೊಂಡಿರ್ತವೆ. ಲಿವರ್ ಆಗಿರ್ಬೋದು, kidney, intestine slowly function start ಮಾಡ್ಕೊಂಡಿರ್ತವೆ. Baby heart beat strong ಆಗಿ ಇರುತ್ತೆ ಮತ್ತು ಅಲ್ಟ್ರಾಸೌಂಡ್ನಲ್ಲಿ ಕ್ಲಿಯರಾಗಿ ಕಾಣಿಸ್ಕೊಳ್ಬೋದು. ಆಲ್ಮೋಸ್ಟ್ ಬೇಬಿ ಹಾರ್ಟ್ ಬೀಟು ಟೂ ಮಂತಲ್ಲೇ ಬಂದುಬಿಟ್ಟಿರುತ್ತೆ, ಬಟ್ ಈ ಮಂತಲ್ಲಿ ಸ್ವಲ್ಪ ಸ್ಟ್ರಾಂಗಾಗಿ ಕೇಳಿಸುತ್ತೆ. ಬೇಬಿ ಮೂವ್ ಆಗ್ತಾನೆ ಇರುತ್ತೆ, ಬಟ್ ಈ ತಿಂಗಳಲ್ಲಿ ಮದರ್ಗೆ ಮೂಮೆಂಟ್ ಫೀಲ್ ಆಗಲ್ಲ. ಈಗ ತಾಯಿಗೆ ಆಗುವಂಥ ಬದಲಾವಣೆಗಳನ್ನು ನೋಡೋಣ. ಮೂರನೇ ತಿಂಗಳಲ್ಲಿ ಮದರ್ ಬಾಡಿನಲ್ಲಿ ಸಾಕಷ್ಟು ಚೇಂಜಸ್ ಆಗ ಆಗುತ್ತೆ, ಇದು ನಾರ್ಮಲ್ಲು. ಬೇಬಿ ಬಂಪ್ ಸ್ವಲ್ಪ ಕಾಣಿಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಬ್ರೆಸ್ಟ್ ಸೈಜ್ ಇನ್ಕ್ರೀಸ್ ಆಗಿರ್ಬೋದು, ನಿಪ್ಪಲ್ಸ್ ಡಾರ್ಕ್ ಆಗ್ತವೆ, ಗ್ಯಾಸ್ ಪ್ರಾಬ್ಲಮ್ಮು, ಬ್ಲೋಟಿಂಗು ಮತ್ತು ಕಾನ್ಸ್ಟಿಪೇಷನು ಕಾಮನ್. ಹಾರ್ಮೋನಲ್ ಚೇಂಜಸ್ ಕಾರಣ ಮೂಡ್ ಸ್ವಿಂಗ್ಸ್ ಕೂಡ ಜಾಸ್ತಿ ಆಗಿರುತ್ತೆ. ಇದು ಫಸ್ಟ್ ಮಂತಿಂದನೂ ಆಲ್ಮೋಸ್ಟ್ ತ್ರೀ ಮಂತ್ಸ್ ಎಂಡ್ವರೆಗೂ ಇದು ಮೂಡ್ ಸ್ವಿಂಗ್ಸ್ ಇದ್ದೇ ಇರುತ್ತೆ. ಅದಕ್ಕೇನು ಹೆದರುವಂಥ ಅವಶ್ಯಕತೆ ಏನಿಲ್ಲ. ಇದು ಪ್ರೆಗ್ನೆನ್ಸಿ ಹಾರ್ಮೋನ್ ಚೇಂಜಸ್ ಕಾರಣದಿಂದ ಆಗುತ್ತಷ್ಟೆ. ಈಗ ಮೂರನೇ ತಿಂಗಳಲ್ಲಿ ನಾರ್ಮಲಿ ಕಾಣಿಸಿಕೊಳ್ಳುವಂಥ ಸಿಮ್ಟಮ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಮಾರ್ನಿಂಗ್ ಸಿಕ್ನೆಸ್ ಆಗಿರ್ಬೋದು ಮತ್ತು ವಾಮಿಟಿಂಗ್ ಈ ತಿಂಗಳಲ್ಲಿ ನಿಧಾನವಾಗಿ ಕಡಿಮೆ ಆಗಿರುತ್ತೆ. ಕೆಲವೊಬ್ಬರು ಬಾಡಿ ಡಿಪೆಂಡ್ ಮೇಲೆ ಇದು ಮೂರನೇ ಮಂತಲ್ಲೂ ಕೂಡ ಅವರಿಗೆ ಕಂಟಿನ್ಯೂ ಆಗ್ಬೋದು, ಇನ್ನು ಕೆಲವರಿಗೆ ಕಡಿಮೆ ಆಗ್ಬೋದು. ಎನರ್ಜಿ ಲೆವೆಲ್ ಸ್ವಲ್ಪ ಇಂಪ್ರೂವ್ ಆಗಿರುತ್ತೆ. ಹೆಡ್ಡೇಕ್ ಕೆಲವೊಮ್ಮೆ ಬರ್ಬೋದು, ಬರ್ದೇನೂ ಇರ್ಬೋದು. ಡೈಸಿನೆಸ್ ಫೀಲ್ ಆಗ್ಬೋದು, ಫ್ರೀಕ್ವೆಂಟ್ ಯೂರಿನೇಷನ್ ಕೂಡ ಕಂಟಿನ್ಯೂ ಆಗುತ್ತೆ. ಇವೆಲ್ಲ ಪ್ರೆಗ್ನೆನ್ಸಿ ಪ್ರೊಸೆಸ್ನ ಕೆಲವೊಂದು ಪಾರ್ಟ್, ಇದಕ್ಕೆ ಹೆದರ್ಕೊಳ್ಳುವಂಥ ಅವಶ್ಯಕತೆ ಏನಿಲ್ಲ.
ಆದರೆ ಕೆಲವು ಡೇಂಜರಸ್ ಸಿಮ್ಟಮ್ಸ್ ಇದ್ದರೆ ಇಗ್ನೋರ್ ಮಾಡಬಾರ್ದು. ಫಾರ್ ಎಕ್ಸಾಂಪಲ್, ಹೆವಿ ಬ್ಲೀಡಿಂಗ್ ಇದ್ದರೆ, ಸಿವಿಯರ್ ಲೋವರ್ ಸ್ಟಮಕ್ ಪೇಯ್ನ್ ಇದ್ದರೆ, ಹೈ ಫೀವರ್ ಇದ್ದರೆ, ಬ್ಯಾಡ್ ಸ್ಮೆಲ್ ಡಿಸ್ಚಾರ್ಜ್ ಆದರೆ, ತುಂಬ ವಾಮಿಟಿಂಗ್ ಆಗಿ ನೀರು ಮತ್ತು ಫುಡ್ನ ಹೋಲ್ಡ್ ಮಾಡದೇ ಇರೋಕ್ಕೆ ಆಗದೇ ಇರೋದು, ಅಥವಾ suddenly pregnancy symptoms completely disappear ಆದರೆ ಡಿಲೇ ಮಾಡದೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕು. ಈಗ ಆಹಾರ ಮತ್ತು ನ್ಯೂಟ್ರಿಷನ್ ಬಗ್ಗೆ ತಿಳ್ಕೊಳ್ಳೋಣ. ಮೂರನೇ ತಿಂಗಳಲ್ಲಿ ಮದರ್ ತಿನ್ನುವ ಆಹಾರ ಬೇಬಿ ಹೆಲ್ತ್ಗೆ ತುಂಬ ಇಂಪಾರ್ಟೆಂಟ್. ಫಾರ್ ಎಕ್ಸಾಂಪಲ್, ದಿನನಿತ್ಯ ವೆಜಿಟೇಬಲ್ಸ್ನ ತಿನ್ನಬೇಕು, ಆಮೇಲೆ ಫ್ರೂಟ್ಸ್ನ ತಿನ್ನಬೇಕು. ಫ್ರೂಟ್ಸಲ್ಲಿ ಇಂಪಾರ್ಟೆಂಟ್ ಅಂದರೆ ಆರೆಂಜ್, ಆ್ಯಪಲ್, ಪೊಮೊಗ್ರಾನೆಟು ಒಳ್ಳೆಯದು. ಮಿಲ್ಕ್, ಕರ್ಡ್, ಕ್ಯಾಲ್ಶಿಯಮ್ ಸೋರ್ಸ್ ಆಗಿರುವಂಥ ಫುಡ್ನ ಕನ್ಸ್ಯೂಮ್ ಮಾಡಬೇಕು. ಇದು ಮದರ್ಗೆ ಸ್ವಲ್ಪ ಹೆಲ್ಪ್ಫುಲ್ ಆಗಿರುತ್ತೆ. ಆಮಂಡು, ವಾಲ್ನಟ್ಟು ನ್ಯೂಟ್ರಿಷನ್ಸ್ ಕೊಡುತ್ತೆ. ದಾಲ್ ಮತ್ತು ಎಗ್ ಪ್ರೋಟೀನ್ ಸೋರ್ಸು ಕನ್ಸ್ಯೂಮ್ ಮಾಡ್ಬೋದು. ಆಮೇಲೆ ಫಾಲಿಕ್ ಆ್ಯಸಿಡ್, ಐರನ್ ಮತ್ತು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ನ ಡಾಕ್ಟರ್ ಸಲಹೆ ಪ್ರಕಾರ ರೆಗ್ಯುಲರ್ ಆಗಿ ತೆಗೆದುಕೊಳ್ಬೇಕು. ಅವಾಯ್ಡ್ ಮಾಡಬೇಕಾಗಿರುವಂಥ ಆಹಾರ ಕೂಡ ಇರುತ್ತವೆ. Normally junk food, excess spicy food avoid ಮಾಡಿ. ರಾ ಪಪ್ಪಾಯ ಮತ್ತು ಪೈನಾಪಲ್ ತಿನ್ನಬೇಡಿ. ಆಲ್ಕೋಹಾಲ್ ಮತ್ತು ಸ್ಮೋಕಿಂಗ್ ಕಂಪ್ಲೀಟ್ಲಿ ಸ್ಟಾಪ್ ಮಾಡಿ. ಇದು ಬೇಬಿ ಹೆಲ್ತ್ಗೆ ಡೇಂಜರಸ್. ಈಗ ಲೈಫ್ ಸ್ಟೈಲ್ ಕೇರ್ ಬಗ್ಗೆ ಮಾತಾಡೋಣ. ಡೈಲಿ ಕನಿಷ್ಠ ಎಂಟರಿಂದ ಒಂಬತ್ತು ಗಂಟೆ ಸ್ಲೀಪ್ ಬಹಳ important. Twenty minutes light walking ಒಳ್ಳೆಯದು. ಹೆವಿ ಲಿಫ್ಟಿಂಗ್ ಅಥವಾ ಹೆವಿ ವರ್ಕ್ ಅವಾಯ್ಡ್ ಮಾಡಬೇಕು. ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಳಿ. ಲೂಸ್ ಮತ್ತು ಕಂಫರ್ಟೇಬಲ್ ಕ್ಲಾತ್ಸ್ನ ವೇರ್ ಮಾಡಿ. ಮೀನ್ಸ್ ಸ್ವಲ್ಪ ಲೂಸ್ ಆಗಿರುವಂಥ, ನಿಮಗೆ ಕಂಫರ್ಟ್ ಆಗಿರುವಂಥ ಬಟ್ಟೆಗಳನ್ನು ಡೈಲಿ ಯೂಸ್ ಮಾಡಿ. ಡಾಕ್ಟ್ರ್ ಕೊಟ್ಟ ಪ್ರಿನೇಟಲ್ ವಿಟಮಿನ್ಸು ರೆಗ್ಯುಲರಾಗಿ ತೆಗೆದುಕೊಳ್ಳಿ. ಯೋಗ ಅಥವಾ ಎಕ್ಸಸೈಸ್ ಮಾಡೋದಾದರೆ ಡಾಕ್ಟರ್ನ ಪರ್ಮಿಷನ್ ಇದ್ದರೆ ಮಾತ್ರ ಮಾಡಿ. ಈಗ ತಿಂಗಳಲ್ಲಿ ಮೆಡಿಕಲ್ ಚೆಕಪ್ಸ್ ಕೂಡ ಇರ್ತವೆ, ಅದಕ್ಕೆ ಸ್ವಲ್ಪ ಇಂಪಾರ್ಟೆಂಟ್ ಕೊಡಿ. ಯೂಶ್ವಲಿ ಮೂರನೇ ತಿಂಗಳಲ್ಲಿ ಎನ್ ಟಿ ಸ್ಕ್ಯಾನ್ ಮಾಡ್ತಾರೆ. ಇದು ಬೇಬಿ ಜೆನೆಟಿಕ್ ಪ್ರಾಬ್ಲಮ್ನ ಅರ್ಲಿ ಆಗಿ ಡಿಟೆಕ್ಟ್ ಮಾಡೋಕ್ಕೆ ಹೆಲ್ಪ್ಫುಲ್ಲು. ಡಾಕ್ಟರ್ ಅಪಾಯಿಂಟ್ಮೆಂಟ್ ಮಿಸ್ ಮಾಡದೆ ಅಟೆಂಡ್ ಮಾಡಿ. ಎನ್ ಟಿ ಸ್ಕ್ಯಾನ್ ಬಗ್ಗೆ ನಿಮಗೆ ಅಷ್ಟೊಂದು ಮಾಹಿತಿ ಇಲ್ಲ ಅಂದರೆ ನೀವು ನನಗೆ ಕಮೆಂಟ್ನಲ್ಲಿ ತಿಳಿಸಿ, ನಾನು ಎನ್ ಟಿ ಸ್ಕ್ಯಾನ್ ಬಗ್ಗೆ ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟು ಮೆಂಟಲ್ ಹೆಲ್ತ್ ಕೂಡ ಪ್ರೆಗ್ನೆನ್ಸಿಯಲ್ಲಿ ತುಂಬ ಇಂಪಾರ್ಟೆಂಟು. ಪಾಸಿಟಿವ್ ಥಾಟ್ಸ್ ಮೇಂಟೈನ್ ಮಾಡಿ, ಸಾಫ್ಟ್ ಮ್ಯೂಸಿಕ್ ಕೇಳಿ, ರಿಲ್ಯಾಕ್ಸ್ ಆಗಿರಿ, ಬೇಬಿ ಜೊತೆ ಮಾತಾಡಿ, ಫ್ಯಾಮಿಲಿ ಸಪೋರ್ಟ್ ಆಕ್ಸೆಪ್ಟ್ ಮಾಡಿ. ಹ್ಯಾಪಿ ಮದರ್ ಇದ್ದರೆ ಬೇಬಿ ಕೂಡ ಹೆಲ್ದಿ ಆಗಿರುತ್ತೆ. ಕೊನೆಯಲ್ಲಿ ಹೇಳಬೇಕಂದ್ರೆ, ಮೂರನೇ ತಿಂಗಳ ಗರ್ಭಧಾರಣೆ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಒಂದು ವೆರಿ ಇಂಪಾರ್ಟೆಂಟ್ ಸ್ಟೇಜ್ ಆಗಿರುತ್ತೆ. ಈ ಸಮಯದಲ್ಲಿ ಪ್ರಾಪರ್ ಕೇರ್, ಹೆಲ್ದಿ ಫುಡ್ ಮತ್ತು ರೆಗ್ಯುಲರ್ ಚೆಕಪ್ ಇದ್ದರೆ ಪ್ರೆಗ್ನೆನ್ಸಿ ಸೇಫ್ ಆಗಿರುತ್ತೆ. ಎನ್ ಟಿ ಸ್ಕ್ಯಾನಲ್ಲಿ ಬೇಬಿ ನಾರ್ಮಲ್ ಆಗಿದೆ, ಹೆಲ್ದಿ ಆಗಿದೆ ಅಂತ ಗೊತ್ತಾದಾಗ ನೀವು ಫ್ಯಾಮಿಲಿಗೆ ವಿಷಯನ ಶೇರ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Health and beauty tips Kannada ಚಾನಲನ್ನು ಫಾಲೋ ಮಾಡಿ. Thank you.